ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನೆಲ್ Tips with AiGurujiಗೆ ಸ್ವಾಗತ. ಇದೇ ರೀತಿ ನೀವು ನಿಮ್ಮ ದೈನಂದಿನ ರಾಶಿ ಭವಿಷ್ಯ ತಿಳಿಯಬೇಕೆಂದರೆ ನೀವು ನಿಮ್ಮ ರಾಶಿ ಕಮೆಂಟ್ ಮಾಡಿ. ವೀಕ್ಷಕರೆಲ್ಲರಿಗೂ ರಾಶಿಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ನಾವು ಕುಂಭರಾಶಿಯವರ ಬದುಕಿನಲ್ಲಿ ಸಂಭವಿಸಲಿರುವ ಒಂದು ಐತಿಹಾಸಿಕ ಬದಲಾವಣೆಯ ಬಗ್ಗೆ ಚರ್ಚಿಸಲಿದ್ದೇವೆ. ವಿಶೇಷವಾಗಿ ಹೊಸ ವರ್ಷದ ಆರಂಭ, ಅಂದರೆ ಜನವರಿ 2026ರ ನಂತರ ನಿಮ್ಮ ಜೀವನದ ಪುಟಗಳು ಹೇಗೆ ತಿರುವು ಪಡೆಯಲಿವೆ ಎಂಬುದು ಈ ವಿಡಿಯೋದ ಮುಖ್ಯ ಉದ್ದೇಶ. ಈ ಹೊಸ ವರ್ಷದ ಆರಂಭವು ನಿಮ್ಮ ಪಾಲಿಗೆ ಬರೀ ಕ್ಯಾಲೆಂಡರ್ ಬದಲಾವಣೆಯಲ್ಲ, ಬದಲಾಗಿ ನಿಮ್ಮ ವಿಧಿಯ ಬರಹವೇ ಬದಲಾಗುವ ಸಮಯ. ನಿಮ್ಮ ಬದುಕಿನ ಕಷ್ಟದ ಕಾರ್ಮೋಡಗಳು ಸರಿದು ಅದೃಷ್ಟದ ಸೂರ್ಯೋದಯವಾಗುವ ಈ ಕಾಲಘಟ್ಟದಲ್ಲಿ ಒಬ್ಬ ಅತಿ ವಿಶೇಷ ವ್ಯಕ್ತಿಯ ಪ್ರವೇಶವಾಗಲಿದೆ. ಆ ವ್ಯಕ್ತಿಯ ಆಗಮನದಿಂದ ನಿಮ್ಮ ದೌರ್ಭಾಗ್ಯವು ಹೇಗೆ ಸಂಪೂರ್ಣವಾಗಿ ಅದೃಷ್ಟವಾಗಿ ರೂಪಾಂತರಗೊಳ್ಳುತ್ತದೆ ಎನ್ನುವುದನ್ನು ಪ್ರತಿಯೊಂದು ಹಂತದಲ್ಲೂ ನಾವು ವಿವರಿಸಲಿದ್ದೇವೆ. ಈ ಬದಲಾವಣೆಯ ಅಲೆ ಎಷ್ಟು ತೀವ್ರವಾಗಿರುತ್ತದೆ ಎಂದರೆ ಇದು ನಿಮ್ಮ ಸಾಮಾಜಿಕ ಸ್ಥಿತಿ, ಆರ್ಥಿಕ ಪರಿಸ್ಥಿತಿ ಮತ್ತು ಮಾನಸಿಕ ನೆಮ್ಮದಿಯನ್ನು ಸಂಪೂರ್ಣವಾಗಿ ಸುಧಾರಿಸಲಿದೆ. ಈವರೆಗೆ ನೀವು ಯಾವುದನ್ನು ಅಸಾಧ್ಯ ಎಂದುಕೊಂಡು ಅರ್ಧಕ್ಕೆ ಕೈಬಿಟ್ಟಿದ್ದೀರೋ ಅಥವಾ ಯಾವ ಗುರಿಗಳನ್ನು ತಲುಪಲು ಸಾಧ್ಯವಿಲ್ಲ ಎಂದು ಸೋತು ಕುಳಿತಿದ್ದೀರೋ ಅವೆಲ್ಲವೂ ಈಗ ಅತ್ಯಂತ ಸುಲಭವಾಗಿ ನಿಮ್ಮ ಕೈವಶವಾಗಲಿವೆ. ಆ ವ್ಯಕ್ತಿಯ ಸಣ್ಣ ಸಲಹೆ ಕೂಡ ನಿಮ್ಮ ಪಾಲಿಗೆ ಸಂಜೀವಿನಿಯಂತೆ ಕೆಲಸ ಮಾಡಲಿದೆ. ಆದ್ದರಿಂದ ಈ ಮಹತ್ವದ ವಿಡಿಯೋವನ್ನು ಆರಂಭದಿಂದ ಕೊನೆಯ ತನಕ ಕಿಂಚಿತ್ತೂ ಸ್ಕಿಪ್ ಮಾಡದೆ ನೋಡಿ. ನೀವು ಒಂದು ನಿಮಿಷ ಮಿಸ್ ಮಾಡಿದರೂ ನಿಮ್ಮ ಅದೃಷ್ಟದ ದಾರಿಯನ್ನು ನೀವು ತಪ್ಪಿಸಿಕೊಳ್ಳಬಹುದು. ಈ ಮಾಹಿತಿ ನಿಮಗೆ ಪ್ರೇರಣೆ ನೀಡಿದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಕುಂಭರಾಶಿಯ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಅತ್ಯಂತ ಭಕ್ತಿಯಿಂದ ಓಂ ಶ್ರೀ ಶನೇಶ್ವರಾಯ ನಮಃ ಮತ್ತು ಓಂ ಶ್ರೀ ಆಂಜನೇಯ ನಮಃ ಎಂದು ಬರೆಯಿರಿ. ಕುಂಭರಾಶಿಯವರ ವಿಶಿಷ್ಟ ವ್ಯಕ್ತಿತ್ವ ಮತ್ತು ಇಂದಿನ ಸವಾಲುಗಳು. ಕುಂಭರಾಶಿಯವರು ಮೂಲತಃ ಈ ಭೂಮಿಯ ಮೇಲೆ ಅತ್ಯಂತ ವಿಭಿನ್ನವಾಗಿ ಆಲೋಚಿಸುವ ಜೀವಿಗಳು. ನೀವು ಯಾವಾಗಲೂ ಮಾನವೀಯ ಮೌಲ್ಯಗಳಿಗೆ ಒತ್ತು ನೀಡುವವರು. ಸ್ವಾರ್ಥಕ್ಕಿಂತ ಹೆಚ್ಚಾಗಿ ಪರಾರ್ಥಕ್ಕಾಗಿ ಯೋಚಿಸುವ ನಿಮ್ಮ ಗುಣವೇ ನಿಮ್ಮನ್ನು ಇತರರಿಗಿಂತ ಭಿನ್ನವಾಗಿಸುತ್ತದೆ. ನ್ಯಾಯ ಮತ್ತು ಶಿಸ್ತಿನ ದೇವತೆಯಾದ ಶನಿದೇವರ ಆಶೀರ್ವಾದ ಹೊಂದಿರುವ ನೀವು ಸದಾ ಸತ್ಯದ ಹಾದಿಯಲ್ಲಿ ನಡೆಯಲು ಇಷ್ಟಪಡುತ್ತೀರಿ. ಆದರೆ ಕಳೆದ ಕೆಲವು ವರ್ಷಗಳಿಂದ ನಿಮ್ಮ ಪ್ರಾಮಾಣಿಕತೆಗೆ ತಕ್ಕ ಫಲ ಸಿಗುತ್ತಿಲ್ಲ ಎಂಬ ನೋವು ನಿಮ್ಮನ್ನು ಕಾಡುತ್ತಿರಬಹುದು. ಗ್ರಹಗಳ ಸಂಚಾರ ಮತ್ತು ಸಾಢೇಸಾತಿಯ ಪ್ರಭಾವದಿಂದಾಗಿ ನಿಮ್ಮ ಪ್ರತಿಯೊಂದು ಹೆಜ್ಜೆಯಲ್ಲೂ ಅಡೆತಡೆಗಳು ಎದುರಾಗಿವೆ. ನೀವು ಎಲ್ಲರಿಗೂ ಸಹಾಯ ಮಾಡುತ್ತೀರಿ, ಎಲ್ಲರ ಕಷ್ಟಕ್ಕೂ ಓಗುಡುತ್ತೀರಿ. ಆದರೆ ನಿಮಗೆ ಒಂದು ಕಷ್ಟ ಬಂದಾಗ ಬೆನ್ನಿಗೆ ನಿಲ್ಲುವವರು ಯಾರೂ ಇಲ್ಲ ಎಂಬ ಏಕಾಂಗಿತನ ನಿಮ್ಮನ್ನು ಆವರಿಸಿರಬಹುದು. ಸಾವಿರ ಕನಸುಗಳನ್ನು ಕಣ್ಣಲ್ಲಿ ಇಟ್ಟುಕೊಂಡು ಅವುಗಳನ್ನು ನನಸು ಮಾಡಿಕೊಳ್ಳಲು ದಾರಿ ಕಾಣದೆ ಅಸಹಾಯಕರಾಗಿ ಕುಳಿತಿರುವ ಪರಿಸ್ಥಿತಿ ನಿಮ್ಮದಾಗಿರಬಹುದು. ಆದರೆ ಧೈರ್ಯಗೆಡಬೇಡಿ, ಈ ಕತ್ತಲೆಯ ಹಾದಿಗೆ ಪೂರ್ಣ ವಿರಾಮ ಬೀಳುವ ಕಾಲ ಈಗ ಬಂದಿದೆ. ಜನವರಿ 2026 ಹೊಸ ಬದುಕಿನ ಮಹಾದ್ವಾರ. ಜನವರಿ 2026ರ ಆರಂಭವು ಕುಂಭರಾಶಿಯವರ ಪಾಲಿಗೆ ಕೇವಲ ಕಾಲಗಣನೆಯಲ್ಲ, ಅದು ನಿಮ್ಮ ಸಾಧನೆಯ ಪರ್ವಕಾಲ. ನಿಮ್ಮ ರಾಶಿಯ ಅಧಿಪತಿ ಶನಿದೇವನು ಈಗ ನಿಮ್ಮ ಮೇಲೆ ಕೃಪೆ ತೋರಲು ಸಜ್ಜಾಗಿದ್ದಾನೆ. ಅತಿಯಾಗಿ ಯೋಚಿಸುವ ಮೂಲಕ ನಿಮ್ಮ ಮಾನಸಿಕ ಆರೋಗ್ಯವನ್ನು ನೀವೇ ಕೆಡಿಸಿಕೊಳ್ಳುತ್ತಿದ್ದ ಕಾಲ ಈಗ ಮುಗಿಯಿತು. ಈ ಜನವರಿ ತಿಂಗಳಿನಿಂದ ನಿಮ್ಮ ಜೀವನಕ್ಕೆ ಒಬ್ಬ ವಿಶೇಷ ವ್ಯಕ್ತಿಯ ಎಂಟ್ರಿಯಾಗಲಿದೆ. ಈ ವ್ಯಕ್ತಿಯ ಪ್ರವೇಶವು ಕೇವಲ ಆಕಸ್ಮಿಕವಲ್ಲ, ಇದು ನಕ್ಷತ್ರಗಳ ಲೆಕ್ಕಾಚಾರದಂತೆ ನಿಮ್ಮ ಬದುಕನ್ನು ಸರಿಪಡಿಸಲು ದೇವರಿಂದ ಕಳುಹಿಸಲ್ಪಟ್ಟ ದೂತರಂತಿರಲಿದ್ದಾರೆ.
ಈವರೆಗೆ ನಿಮ್ಮನ್ನು ಯಾರು ಕೇವಲವಾಗಿ ನೋಡಿದರೋ, ಯಾರು ನಿಮ್ಮ ಆಲೋಚನೆಗಳನ್ನು ವಿಚಿತ್ರ ಎಂದು ಹೀಯಾಳಿದ್ದರೂ, ಅವರೆಲ್ಲರೂ ನಿಮ್ಮ ಬುದ್ಧಿವಂತಿಕೆ ಮತ್ತು ಯಶಸ್ಸನ್ನು ಕಂಡು ಬೆರಗಾಗುವ ಕಾಲವಿದು. ಆ ವ್ಯಕ್ತಿಯು ನಿಮ್ಮ ಜೀವನದ ಗೊಂದಲಗಳನ್ನು ನಿವಾರಿಸಿ ನಿಮಗೆ ದಾರಿದೀಪವಾಗಲಿದ್ದಾರೆ. ಇವರು ನಿಮ್ಮ ಹಳೆಯ ಪರಿಚಯಸ್ಥರಾಗಿರಬಹುದು ಅಥವಾ ಕೆಲಸದ ನಿಮಿತ್ತ ಹೊಸದಾಗಿ ಸಿಗುವ ವ್ಯಕ್ತಿಯಾಗಿರಬಹುದು. ಸಾಮಾಜಿಕ ಪ್ರತಿಷ್ಠೆ ಮತ್ತು ನಿಮ್ಮ ವ್ಯಕ್ತಿತ್ವದ ಬದಲಾವಣೆ. ಕುಂಭರಾಶಿಯವರು ಸಾಮಾನ್ಯವಾಗಿ ಗುಂಪಿನಲ್ಲಿದ್ದರೂ ಏಕಾಂಗಿಯಾಗಿರಲು ಇಷ್ಟಪಡುತ್ತಾರೆ. ಆದರೆ ಜನವರಿ 2026ರ ನಂತರ ನಿಮ್ಮ ಈ ಸ್ವಭಾವದಲ್ಲಿ ಸಕಾರಾತ್ಮಕ ಬದಲಾವಣೆ ಕಂಡುಬರುತ್ತದೆ. ಸಮಾಜದಲ್ಲಿ ನಿಮಗೆ ಸಿಗಬೇಕಾದ ಗೌರವ, ಸ್ಥಾನಮಾನಗಳು ಈಗ ತಾವಾಗಿಯೇ ಒದಗಿ ಬರಲಿವೆ. ನಿಮ್ಮ ಬದುಕಿಗೆ ಬರುವ ಆ ವಿಶೇಷ ವ್ಯಕ್ತಿಯ ಪ್ರಭಾವದಿಂದ ನಿಮ್ಮ ಮಾತುಗಳಲ್ಲಿ ಒಂದು ತೂಕ ಬರಲಿದೆ. ನೀವು ಯಾವ ಗುರಿಯನ್ನು ತಲುಪಬೇಕು ಎಂಬ ಸ್ಪಷ್ಟತೆ ನಿಮಗಾಗಲಿದೆ. ನಿಮ್ಮ ಜೀವನದಲ್ಲಿ ಈವರೆಗೆ ನಡೆದ ನೋವುಗಳೆಲ್ಲವೂ ಈ ಸುಂದರ ಬದಲಾವಣೆಯ ಮುಂದೆ ಗೌಣವಾಗಲಿವೆ. ಇದು ನಿಮ್ಮ ಜೀವನದ ಹೊಸ ಆವೃತ್ತಿ ಎಂದರೆ ತಪ್ಪಾಗಲಾರದು. ಯಾರು ಆ ವಿಶೇಷ ವ್ಯಕ್ತಿ, ಅವರ ಗುಣಲಕ್ಷಣಗಳು? ನಿಮ್ಮ ಜೀವನವನ್ನೇ ಬದಲಾಯಿಸಬಲ್ಲ ಆ ವ್ಯಕ್ತಿ ಯಾರು ಎಂಬ ಕುತೂಹಲ ನಿಮ್ಮಲ್ಲಿ ಖಂಡಿತವಿರುತ್ತದೆ. ಅವರು ಕೂಡ ಕುಂಭರಾಶಿಯವರಂತೆ ಬಹಳ ಪ್ರಬುದ್ಧವಾಗಿ ಆಲೋಚಿಸುವವರಾಗಿರುತ್ತಾರೆ. ಅವರು ನಿಮ್ಮ ಆಲೋಚನಾ ಲಹರಿಯನ್ನು ಗೌರವಿಸುತ್ತಾರೆ. ನಿಮ್ಮ ಮೇಲೆ ಯಾವುದೇ ಒತ್ತಡ ಹೇರದೆ ನಿಮ್ಮ ಸ್ವತಂತ್ರ ಪ್ರವೃತ್ತಿಯನ್ನು ಬೆಳೆಸಲು ಅವರು ಸಹಾಯ ಮಾಡುತ್ತಾರೆ. ಇವರು ನಿಮ್ಮ ವೃತ್ತಿಜೀವನದಲ್ಲಿ ಅಥವಾ ವೈಯಕ್ತಿಕ ಜೀವನದಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ತುಂಬಲಿದ್ದಾರೆ. ಅವರ ಸಲಹೆಗಳು ಎಷ್ಟೋ ಬಾರಿ ನಿಮಗೆ ಒಂದು ದೈವವಾಣಿಯಂತೆ ಕಂಡುಬರಬಹುದು. ಅವರು ನಿಮ್ಮ ಬದುಕಿನಲ್ಲಿ ಸ್ಥಿರತೆಯನ್ನು ತರಲು ಬಂದವರಾಗಿರುತ್ತಾರೆ. ವೃತ್ತಿ ಮತ್ತು ವ್ಯಾಪಾರದಲ್ಲಿ ಹೊಸ ತಿರುವು. ವೃತ್ತಿ ಜೀವನದ ದೃಷ್ಟಿಯಿಂದ ನೋಡುವುದಾದರೆ, ಈ ಹಿಂದಿನ ವರ್ಷದ ಅಂತ್ಯದವರೆಗಿನ ಸಮಯ ನಿಮಗೆ ಸಾಧಾರಣವಾಗಿತ್ತು ಅಥವಾ ಸವಾಲಿನಿಂದ ಕೂಡಿತ್ತು ಎಂದು ಹೇಳಬಹುದು. ನಿಮ್ಮ ಪ್ರತಿಭೆಗೆ ತಕ್ಕ ವೇದಿಕೆ ಸಿಗದೆ, ನೀವು ಮಾಡುತ್ತಿರುವ ಕೆಲಸದಲ್ಲಿ ತೃಪ್ತಿ ಇಲ್ಲದೆ ಒಂದೇ ಚೌಕಟ್ಟಿನಲ್ಲಿ ಸಿಲುಕಿಕೊಂಡಿದ್ದಿರಿ. ಆದರೆ ಜನವರಿ 2026ರ ಸೂರ್ಯೋದಯವು ನಿಮ್ಮ ವೃತ್ತಿಜೀವನದಲ್ಲಿ ದೊಡ್ಡ ಕ್ರಾಂತಿಯನ್ನೇ ಮಾಡಲಿದೆ. ನಾವು ಮೊದಲೇ ಹೇಳಿದ ಆ ವಿಶೇಷ ವ್ಯಕ್ತಿಯ ಮಾರ್ಗದರ್ಶನದಿಂದಾಗಿ ನಿಮ್ಮ ಉದ್ಯೋಗದಲ್ಲಿ ಪ್ರಮೋಷನ್ ಸಿಗುವ ಸಾಧ್ಯತೆಗಳು ಹೆಚ್ಚಿವೆ. ವಿಶೇಷವಾಗಿ ಸಾಫ್ಟ್ವೇರ್ ತಂತ್ರಜ್ಞ, ವಿಜ್ಞಾನ, ಸಂಶೋಧನೆ ಅಥವಾ ಸಮಾಜ ಸೇವಾ ಕ್ಷೇತ್ರದಲ್ಲಿರುವ ಕುಂಭರಾಶಿಯವರಿಗೆ ಅಂತಾರಾಷ್ಟ್ರೀಯ ಮಟ್ಟದ ಅವಕಾಶಗಳು ಒದಗಿ ಬರಲಿವೆ. ಆ ವ್ಯಕ್ತಿಯು ನಿಮಗೆ ಸ್ಮಾರ್ಟ್ ವರ್ಕ್ ಮಾಡುವ ರಹಸ್ಯಗಳನ್ನು ಹೇಳಿಕೊಡಲಿದ್ದಾರೆ. ಇದರಿಂದ ಕಡಿಮೆ ಶ್ರಮದಲ್ಲಿ ಹೆಚ್ಚಿನ ಯಶಸ್ಸು ನಿಮ್ಮದಾಗಲಿದೆ. ಇನ್ನು ವ್ಯಾಪಾರಸ್ಥರಿಗೆ ಈ ಕಾಲವು ಸುವರ್ಣಾವಕಾಶವಿದ್ದಂತೆ. ಡಿಜಿಟಲ್ ಯುಗದಲ್ಲಿ ಹೊಸ ದಾರಿಗಳನ್ನು ಹಿಡಿಯುವ ಮೂಲಕ ನಿಮ್ಮ ವ್ಯವಹಾರದ ಜಾಲವೂ ವಿಸ್ತಾರವಾಗಲಿದೆ ಮತ್ತು ಲಾಭವೂ ದ್ವಿಗುಣವಾಗಲಿದೆ. ಆರ್ಥಿಕ ಸ್ವಾತಂತ್ರ್ಯ ಮತ್ತು ಕುಟುಂಬ ಜೀವನ. ಕುಂಭರಾಶಿಯವರು ಸಾಮಾನ್ಯವಾಗಿ ಹಣದ ವಿಚಾರದಲ್ಲಿ ಸ್ವಲ್ಪ ಉದಾರ ಮನಸ್ಸಿನವರಾಗಿರುತ್ತಾರೆ. ತಮ್ಮ ಬಳಿ ಹಣವಿದ್ದಾಗ ಅದನ್ನು ತಮ್ಮಗಿಂತ ಹೆಚ್ಚಾಗಿ ಇತರರ ಕಷ್ಟಕ್ಕೆ ಅಥವಾ ಅವಶ್ಯಕತೆಗೆ ಖರ್ಚು ಮಾಡುವ ಸ್ವಭಾವ ಇವರದ್ದು. ಆದರೆ ಜನವರಿ 2026ರ ನಂತರ ನಿಮ್ಮ ಜೀವನಕ್ಕೆ ಬರುವ ಆ ವ್ಯಕ್ತಿಯು ನಿಮಗೆ ಆರ್ಥಿಕ ಶಿಸ್ತನ್ನು ಕಲಿಸಿಕೊಡಲಿದ್ದಾರೆ. ಹಣವನ್ನು ಹೇಗೆ ಉಳಿಸಬೇಕು ಮತ್ತು ಆದಾಯದ ಹೊಸ ಮೂಲಗಳನ್ನು ಹೇಗೆ ಸೃಷ್ಟಿಸಬೇಕು ಎಂಬ ಅರಿವು ನಿಮಗಾಗಲಿದೆ. ಇದರಿಂದ ನಿಮ್ಮ ಹಳೆಯ ಸಾಲದ ಬಾಧೆಗಳು ಒಂದೊಂದಾಗಿ ಬಗೆಹರಿಯಲಿವೆ. ಕುಟುಂಬದ ವಿಷಯಕ್ಕೆ ಬಂದರೆ, ಈ ಹಿಂದೆ ಮನೆಯವರ ನಡುವೆ ಇದ್ದ ಸಣ್ಣಪುಟ್ಟ ಭಿನ್ನಾಭಿಪ್ರಾಯಗಳು ಮತ್ತು ಮನಸ್ತಾಪಗಳು ಈಗ ದೂರವಾಗುತ್ತವೆ.
ಆ ವಿಶೇಷ ವ್ಯಕ್ತಿಯು ನಿಮ್ಮ ಮತ್ತು ನಿಮ್ಮ ಕುಟುಂಬದ ನಡುವೆ ಇರುವ ಕಮ್ಯುನಿಕೇಷನ್ ಗ್ಯಾಪ್ ಸರಿಪಡಿಸಲು ಸಹಾಯ ಮಾಡುತ್ತಾರೆ. ನಿಮ್ಮ ಸಂಗಾತಿಯು ನಿಮ್ಮನ್ನು ಇನ್ನಷ್ಟು ಆಳವಾಗಿ ಅರ್ಥಮಾಡಿಕೊಳ್ಳುವಂತಾಗುತ್ತದೆ. ಮನೆಯಲ್ಲಿ ಮಕ್ಕಳಿದ್ದರೆ ಅವರ ಶಿಕ್ಷಣ ಅಥವಾ ಭವಿಷ್ಯದ ಬಗ್ಗೆ ಇದ್ದ ಆತಂಕಗಳು ನಿವಾರಣೆಯಾಗಿ ಮನೆ ಪ್ರೀತಿ ಮತ್ತು ಶಾಂತಿಯ ದೇವಾಲಯವಾಗಲಿದೆ. ಆ ವ್ಯಕ್ತಿಯನ್ನು ಗುರುತಿಸುವುದು ಹೇಗೆ ಮತ್ತು ನೀವು ಮಾಡಬೇಕಾದ ಎಚ್ಚರಿಕೆಗಳು. ಈ ವಿಶೇಷ ವ್ಯಕ್ತಿಯನ್ನು ಗುರುತಿಸುವುದು ನಿಮಗೆ ಬಹಳ ಸುಲಭ. ಯಾರು ನಿಮ್ಮ ಸ್ವತಂತ್ರ ಆಲೋಚನೆಗಳನ್ನು ಗೌರವಿಸುತ್ತಾರೋ, ಯಾರು ನಿಮ್ಮ ಮೌನವನ್ನು ಕೂಡ ಅರ್ಥ ಮಾಡಿಕೊಳ್ಳಬಲ್ಲರೋ ಅವರೇ ಆ ವ್ಯಕ್ತಿ. ಅವರು ನಿಮ್ಮನ್ನು ಭಾವನಾತ್ಮಕವಾಗಿ ಕಟ್ಟಿಹಾಕದೆ ನೀವು ಸ್ವತಂತ್ರವಾಗಿ ಹಾರಲು ಪ್ರೋತ್ಸಾಹಿಸುತ್ತಾರೆ. ಆದರೆ ಕುಂಭರಾಶಿಯವರೇ, ಇಲ್ಲಿ ನೀವು ಕೆಲವು ಎಚ್ಚರಿಕೆಗಳನ್ನು ವಹಿಸಬೇಕು. ನನಗೆ ಯಾರ ಸಹಾಯವೂ ಬೇಡ, ನಾನು ಒಬ್ಬನೇ ಸಾಧಿಸುತ್ತೇನೆ ಎಂಬ ಅಹಂಕಾರ ಅಥವಾ ನಿರ್ಲಿಪ್ತತೆಯನ್ನು ದಯವಿಟ್ಟು ಬದಿಗೆ ಇಡಿ. ದೇವರು ನಮಗೆ ಸಹಾಯ ಮಾಡಲು ನೇರವಾಗಿ ಬರುವುದಿಲ್ಲ, ಬದಲಾಗಿ ಒಬ್ಬ ವ್ಯಕ್ತಿಯ ರೂಪದಲ್ಲಿ ಬರುತ್ತಾರೆ. ಅಂತಹ ಸಹಾಯ ಹಸ್ತವನ್ನು ಪ್ರೀತಿಯಿಂದ ಸ್ವೀಕರಿಸಿ. ಹಳೆಯ ಕಹಿ ನೆನಪುಗಳು ಅಥವಾ ಈ ಹಿಂದೆ ಯಾರೋ ಮಾಡಿದ ದ್ರೋಹದ ನೋವನ್ನು ಮನಸ್ಸಿನಲ್ಲೇ ಇಟ್ಟುಕೊಳ್ಳಬೇಡಿ. ಅವೆಲ್ಲವನ್ನೂ ಜನವರಿ ತಿಂಗಳ ಮುನ್ನವೇ ಗುಡಿಸಿಹಾಕಿ ಹೊಸ ಭರವಸೆಯೊಂದಿಗೆ ಹೆಜ್ಜೆಯಿಡಿ. ಕುಂಭರಾಶಿಯವರಿಗಾಗಿ ವಿಶೇಷ ಪರಿಹಾರ ಕ್ರಮಗಳು. ಶನಿದೇವರ ಅನುಗ್ರಹಕ್ಕಾಗಿ ವಿಶೇಷ ಪೂಜೆ. ಕುಂಭರಾಶಿಯ ಅಧಿಪತಿ ಶನಿದೇವರಾಗಿರುವುದರಿಂದ ಅವರ ಕೃಪೆ ಇದ್ದರೆ ಮಾತ್ರ ನೀವು ಅಂದುಕೊಂಡದ್ದನ್ನು ಸಾಧಿಸಲು ಸಾಧ್ಯ. ಎಳ್ಳೆಣ್ಣೆ ದೀಪ. ಪ್ರತಿ ಶನಿವಾರ ಸಾಯಂಕಾಲ ಅಶ್ವತ್ಥ ಮರದ ಕೆಳಗೆ ಎಳ್ಳೆಣ್ಣೆ ದೀಪವನ್ನು ಹಚ್ಚಿ ನಮಸ್ಕರಿಸಿ. ಇದು ನಿಮ್ಮ ಜೀವನದ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡುತ್ತದೆ. ಶನಿ ಮಂತ್ರ. ಪ್ರತಿದಿನ ಕನಿಷ್ಠ 108 ಬಾರಿ ಓಂ ಶ್ರೀ ಶನೇಶ್ವರಾಯ ನಮಃ ಎಂಬ ಮಂತ್ರವನ್ನು ಪಠಿಸಿ. ನೀಲಿ ಬಣ್ಣದ ಬಟ್ಟೆ ಬಳಕೆ. ಶನಿವಾರ ದಿನ ನೀಲಿ ಬಣ್ಣದ ಬಟ್ಟೆ ಧರಿಸುವುದು ಅಥವಾ ಒಂದು ನೀಲಿ ಕರ್ಚೀಫ್ ನಿಮ್ಮ ಬಳಿ ಇಟ್ಟುಕೊಳ್ಳುವುದು ನಿಮಗೆ ಶುಭ ತರಲಿದೆ. ಹನುಮಂತನ ಆರಾಧನೆ. ಸಂಕಷ್ಟ ನಿವಾರಣೆಗೆ ಹನುಮಂತನ ಆರಾಧನೆಯೇ ಸುಲಭ ಮಾರ್ಗ. ಹನುಮಾನ್ ಚಾಲೀಸ. ಪ್ರತಿದಿನ ಹನುಮಾನ್ ಚಾಲೀಸಾವನ್ನು ಓದುವುದರಿಂದ ನಿಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಜನವರಿ 2026ರ ನಂತರ ನೀವು ಕೈಗೊಳ್ಳುವ ಹೊಸ ಕೆಲಸಗಳಿಗೆ ಇದು ರಕ್ಷಾ ಕವಚವಾಗಲಿದೆ. ಸಿಂಧೂರ ಅರ್ಚನೆ. ಶನಿವಾರ ಹನುಮಂತನ ದೇವಸ್ಥಾನಕ್ಕೆ ಭೇಟಿ ನೀಡಿ ಸಿಂಧೂರವನ್ನು ಅರ್ಪಿಸಿ. ದಾನ ಧರ್ಮದ ಮಹತ್ವ. ಶನಿದೇವರಿಗೆ ಕಾಯಕ ಮತ್ತು ಕರ್ಮದ ಫಲ ನೀಡುವ ದೇವತು ಎಂಬ ಹೆಸರಿದೆ. ದಾನ. ಶನಿವಾರ ದಿನ ಕಪ್ಪು ಎಳ್ಳು, ಕಪ್ಪು ಬಟ್ಟೆ ಅಥವಾ ಉದ್ದಿನ ಬೇಳೆಯನ್ನು ಬಡವರಿಗೆ ದಾನ ಮಾಡಿ. ಅನ್ನದಾನ. ನಿರ್ಗತಿಕರಿಗೆ ಅನ್ನದಾನ ಮಾಡುವುದು ನಿಮ್ಮ ಆರ್ಥಿಕ ಸಂಕಷ್ಟಗಳನ್ನು ಬೇಗನೆ ಬಗೆಹರಿಸುತ್ತದೆ. ಮಾನಸಿಕ ಶಾಂತಿ ಮತ್ತು ಧ್ಯಾನ. ನಿಮ್ಮ ಅತಿಯಾದ ಯೋಚನೆಯನ್ನು ತಡೆಯಲು ದಿನಕ್ಕೆ ಕನಿಷ್ಠ 15 ನಿಮಿಷ ಧ್ಯಾನ ಮಾಡಿ. ಪಕ್ಷಿಗಳಿಗೆ ಪ್ರತಿದಿನ ಆಹಾರ ಅಥವಾ ಧಾನ್ಯಗಳನ್ನು ಹಾಕಿ. ಇದು ನಿಮ್ಮ ಜಾತಕದ ದೋಷಗಳನ್ನು ಶಾಂತಗೊಳಿಸುತ್ತದೆ. ಮಾಹಿತಿ ಇಷ್ಟವಾದಲ್ಲಿ ಶನಿದೇವರ ಮತ್ತು ಆಂಜನೇಯ ದೇವರ ಹೆಸರನ್ನು ಕಮೆಂಟ್ ಮಾಡಿ. ಗೆಳೆಯರೇ, ಜನವರಿ 2026ರ ನಂತರದ ಈ ಕಾಲಘಟ್ಟವು ನಿಮ್ಮ ಪಾಲಿಗೆ ಅತ್ಯಂತ ಸುಂದರವಾಗಲಿದೆ. ನಿಮ್ಮ ಜೀವನಕ್ಕೆ ಬರುವ ಆ ವಿಶೇಷ ವ್ಯಕ್ತಿಯು ನಿಮ್ಮ ಬದುಕಿನಲ್ಲಿ ಹೊಸ ಬಣ್ಣಗಳನ್ನು ತುಂಬಲಿದ್ದಾರೆ. ನಿಮ್ಮ ಎಲ್ಲ ಕಷ್ಟಗಳು ಕರಗಿ ಸುಖದ ದಿನಗಳು ಹತ್ತಿರದಲ್ಲಿವೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಇತರ ಕುಂಭರಾಶಿಯವರೊಂದಿಗೆ ಹಂಚಿಕೊಳ್ಳಿ. ಇಂತಹ ಮತ್ತಷ್ಟು ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ Tips with AiGuruji ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ಎಲ್ಲರಿಗೂ ಶನಿದೇವರ ಮತ್ತು ಆಂಜನೇಯನ ಕೃಪೆ ಸದಾ ಇರಲಿ. ಧನ್ಯವಾದಗಳು.